ಹಾಯ್ ಸ್ನೇಹಿತರೆ, ನನ್ನ ಹೆಸರು ಪಮ್ಮು. ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಬಟ್ಟೂರು, ತಾಲೂಕು ಶಿರಹಟ್ಟಿ, ಜಿಲ್ಲಾ ಗದಗ. ಹಾಂ ಸ್ನೇಹಿತರೆ, ನಿಮ್ಮೂರಲ್ಲಿ ಕೋವಿಡ್ ನೈನ್ಟೀನ್ ಹೇಗಿದೆ? ನೀವು ಹೊರಗಡೆ ಹೋಗುವಾಗ ಮುಖಕ್ಕೆ ಮಾಸ್ಕ್ ಹಾಕಿಕೊಂಡು ಹೋಗುತ್ತೀರಲ್ಲ? ಸಾಮಾಜಿಕ ಅಂತರ ಕಾಪಾಡಿಕೊಳ್ಳಿ. ಆಗಾಗ ಸೋಪಿನಿಂದ ಕೈ ತೊಳೆಯಿರಿ. ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿರಿ. Heartly welcome friends, online classes. ಶೈಕ್ಷಣಿಕ ಸ್ಫೂರ್ತಿ ಕಾರ್ಯಕ್ರಮದ ಅಡಿಯಲ್ಲಿ ಕೈಗೊಂಡ ಚಟುವಟಿಕೆ ಇದು. ಇವತ್ತು ಎರಡನೇ ತರಗತಿ ವಿದ್ಯಾರ್ಥಿಗಳಿಗೆ ಕನ್ನಡ ವಿಷಯದ ಒಂದು ಹೊಸ ಪಾಠವನ್ನು ನಿಮಗೆ ಹೇಳಿಕೊಡುತ್ತೇನೆ. ಸ್ನೇಹಿತರೆ, ಇವತ್ತು ರು ಒತ್ತಕ್ಷರವನ್ನು ನಾವು ಕಲಿಯೋಣ. ಸ್ನೇಹಿತರೆ, ಇಲ್ಲಿ ಬರುವ ಚಿತ್ರಪದಗಳನ್ನು ಓದುತ್ತಾ ಹೋಗಿರಿ. ನಾನು ಹೇಳುತ್ತಾ ಹೋಗುತ್ತೇನೆ, ನೀವು ನನ್ನೊಂದಿಗೆ ಹೇಳಿರಿ. ಈ ಚಿತ್ರ ನೋಡಿ, ಏನಿದು? ಹೃದಯ, ವೃಷಭ, ಗೃಹ, ಮೃದಂಗ. ಸ್ನೇಹಿತರೆ, ಚಿತ್ರಪದಗಳನ್ನು ಚೆನ್ನಾಗಿ ಓದಿದ್ರಿ. ಈಗ ಮುಂದಿನ ಸ್ಲೈಡ್ ನೋಡೋಣ. ಹ್ಮ್ ಸ್ನೇಹಿತರೆ, ಇದು ರು ಒತ್ತಕ್ಷರದ ಚಿಹ್ನೆ. ಇದನ್ನು ಬರೆಯುವ ವಿಧಾನವನ್ನು ನೋಡೋಣ ಈಗ. ಈ ರೀತಿ ಬರೆದರೆ ಅದು ರು ಒತ್ತಕ್ಷರ ಆಗುತ್ತೆ. ಸ್ನೇಹಿತರೆ, ಇಲ್ಲಿ ರು ಒತ್ತಕ್ಷರಗಳನ್ನು ಹೇಗೆ ಬರೆಯುವುದು ಎಂಬುದನ್ನು ಈ ಸ್ಲೈಡಿನಲ್ಲಿ ತೋರಿಸಿದೆ. ಇವುಗಳನ್ನು ಚೆನ್ನಾಗಿ ಅಭ್ಯಾಸ ಮಾಡಿಕೊಳ್ಳಿ. ಇದು ನಿಮ್ಮ ಪಠ್ಯಪುಸ್ತಕದಲ್ಲಿದೆ. ಮಾದರಿಯಂತೆ ರು ಒತ್ತಕ್ಷರವನ್ನು ಬರೆಯುವುದು. ಇದು ನಿಮ್ಮ ಪಠ್ಯಪುಸ್ತಕದಲ್ಲಿದೆ. ಇದನ್ನು ಬರೆದು ನಿಮ್ಮ ಗುರುಗಳಿಗೆ ತೋರಿಸಿ, ಹಾಗೆ ಓದಿರಿ. ಸ್ನೇಹಿತರೆ, ಈಗ ರು ಒತ್ತಕ್ಷರ ಇರುವ ಎರಡಕ್ಷರ ಪದಗಳನ್ನು ನಾವು ಓದೋಣ. ಕೃತಿ, ಗೃಹ, ಧ್ರುವ, ಕೃಷಿ, ಘೃತ, ಮೃಗ, ಶ್ರುತಿ, ಮಾತೃ, ವೃಂದ, ಭೃಂಗ, ಮೃದು, ತೃಣ, ನೃಪ, ಕೃಪೆ, ಶೃಂಗ, ಋತ, ಪಿತೃ. ಸ್ನೇಹಿತರೆ, ಇವುಗಳನ್ನು ಓದಲು ರೂಢಿ ಮಾಡಿಕೊಳ್ಳಿ. ಈಗ ಮುಂದಿನ ಸ್ಲೈಡ್ ನೋಡೋಣ. ರು ಒತ್ತಕ್ಷರ ಇರುವ ಮೂರಕ್ಷರ ಪದಗಳನ್ನು ಈಗ ಓದೋಣ. ಸೃಜನ, ಕೃತಿಕ, ಗೃಹಿಣಿ, ಅಮೃತ, ಆಕೃತಿ, ಹೃದಯ, ಕೃಪಣ, ಸೃಜಿಸು, ಜಾಗೃತಿ, ಆವೃತ್ತ, ವಿಕೃತಿ, ವೃಷಭ, ತೃತೀಯ. ಸ್ನೇಹಿತರೆ, ಇವುಗಳನ್ನು ಬರೆದು ಓದಿರಿ. ಮುಂದಿನ ಸ್ಲೈಡ್ ನೋಡೋಣ. ಈಗ ರು ಒತ್ತಕ್ಷರ ಇರುವ ನಾಲ್ಕಕ್ಷರ ಪದಗಳನ್ನು ಈಗ ಓದೋಣ. ಗೃಹಪಾಠ, ಮೃಗಶಿರ, ಧ್ರುವತಾರೆ, ಮೃಗಾಲಯ, ಬೃಂದಾವನ, ಸರೀಸೃಪ, ಕೃಪಾಕರ, ನೃಪತುಂಗ, ಸೃಜನ ಸೃಜನಶೀಲ, ಕಾರಾಗೃಹ. ಇವುಗಳನ್ನು ಬರೆದು ಓದಿರಿ. ಈಗ ಸಣ್ಣ ಸಣ್ಣ ವಾಕ್ಯಗಳನ್ನು ಓದೋಣ. ಹೃದಯ, ಹೃದಯದ ಬಡಿತ, ಹೃದಯದ ಬಡಿತ ಡಬ ಡಬ. ಕೃಷಿಕಾರ, ಕೃಷಿಕಾರನ ಕಾಯಕ, ಕೃಷಿಕಾರನ ಕಾಯಕ ನಾಡಿನ ಜೀವಾಳ. ಸ್ನೇಹಿತರೆ, ಇಲ್ಲಿ ಪದ ಚಿತ್ರಗಳನ್ನು ಕೊಟ್ಟಿದೆ. ಆ ಚಿತ್ರಕ್ಕೆ ಸರಿಹೊಂದುವ ಪದ ಬರೆದು ವಾಕ್ಯವನ್ನು ಓದೋಣ. ಈಗ ಇದು ಹೃದಯ. ಇಲ್ಲಿ ಹೃದಯದ ಬಡಿತ ಡಬ ಡಬ ಅಂತ ಬರೀಬೇಕು. ಇಲ್ಲಿ ನೀವು ಹೃದಯ ಅಂತ ಬರೀರಿ. ಎರಡನೇ ಚಿತ್ರ ಕೃಷಿಕ. ಇಲ್ಲಿ ಕೃಷಿಕ ಅಂತ ಬರೆದು ಕೃಷಿಕನ ಕಾಯಕ ನಾಡಿನ ಜೀವಾಳ ಎಂದು ಓದಬೇಕು. ಮೃದಂಗ. ಇಲ್ಲಿ ಮೃದಂಗ ಅಂತ ಬರೆದು ಮೃದಂಗದ ಬಡಿತ ಡಬ ಡಬ ಅಂತ ಓದಬೇಕು. ಕೊನೆಯ ಚಿತ್ರ ಗೃಹ. ಇಲ್ಲಿ ಗೃಹ ಅಂತ ಬರೀಬೇಕು. ಗೃಹದ ಬಾಗಿಲು ತೆರೆದಿದೆ. ಇದು ನಿಮ್ಮ ಪಠ್ಯಪುಸ್ತಕದಲ್ಲಿದೆ. ಈ ವರ್ಕ್ಶೀಟನ್ನು ಭರ್ತಿ ಮಾಡಿ ನಿಮ್ಮ ಗುರುಗಳಿಗೆ ತೋರಿಸಿ.
ಇಲ್ಲಿ ಶಬ್ದ ರಚನೆಯನ್ನು ಮಾಡಿ ಇಲ್ಲಿ ಬರೆಯಬೇಕು. ಮೃಗಶಿರ, ಮೃಗಾಲಯ, ಮೃಗಶಿರ, ಮೃಗರಾಜ, ಮೃಗ. ಕೃಷಿಕ, ಕೃಪಾಕರ, ಕೃತಿ, ಕೃತಿಕಾರ, ಕೃಪಣ. ಈ ರೀತಿ ಬರೆದು ಇಲ್ಲಿ ಬಾಕ್ಸಿನಲ್ಲಿ ಶಬ್ದಗಳನ್ನು ಬರೆದು ಓದಿರಿ. ಇದು ವರ್ಕ್ಶೀಟ್ ನಿಮ್ಮ ಪಠ್ಯಪುಸ್ತಕದಲ್ಲಿ ಸೂಕ್ತವಾದಂಥ ಒಂದು ಅಕ್ಷರ ಬರೆದು ಎರಡು ಎರಡು ಮೂರು ಪದಗಳನ್ನು ರಚನೆ ಆಗುತ್ತೆ, ಅವುಗಳನ್ನು ಬರೆದು ರೂಢಿ ಮಾಡಿಕೊಳ್ಳಿ. ಇಲ್ಲೊಂದು ಸ್ಲೈಡ್ ಬಂತು ನೋಡಿ ಸ್ನೇಹಿತರೆ. ಕೊಟ್ಟಿರುವ ಪಠ್ಯವನ್ನು ಓದಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆ ಅಂತಂದಿದೆ. ನಾನು ಓದ್ತಾ ಹೋಗ್ತೀನಿ, ನೀವು ಗಮನವಿಟ್ಟು ಆಲಿಸಿ. ಅಂದು ಭಾನುವಾರ, ಶಾಲೆಗೆ ರಜೆ. ಸಂತೋಷ ಹಾಗೂ ಶ್ರುತಿ ತಂದೆ ತಾಯಿಯೊಂದಿಗೆ ಮೃಗಾಲಯ ನೋಡಲು ಹೋದರು. ಮೊದಲು ಅವರು ಹಸಿರು, ಹಳದಿ ಹಾಗೂ ಹೊರದೇಶಗಳ ನೀಲಿ ಗಿಳಿಗಳ ಕಂಡರು. ನಂತರ ಕರಡಿಯ ಪಂಜರದ ಕಡೆ ಹೊರಟರು. ಶ್ರುತಿ ಗುಂಡು ಗುಂಡಾಗಿರುವ ಕರಡಿಯ ಮರಿ ಕಂಡು ಸಂತೋಷಿತಳಾದಳು. ಹೀಗೆ ಹುಲಿ, ಸಿಂಹ, ಆನೆ, ಒಂಟೆ ಮುಂತಾದ ಮೃಗಗಳನ್ನು ನೋಡಿದರು. ಸಂಜೆಯ ವೇಳೆಗೆ ಸಂತಸದಿಂದ ಮನೆಗೆ ಮರಳಿದರು. ಸ್ನೇಹಿತರೆ, ಇಲ್ಲಿ ಕೊಟ್ಟಿರುವ ಪಠ್ಯವನ್ನು ಮತ್ತೊಮ್ಮೆ ಓದಿ ರೂಢಿ ಮಾಡಿಕೊಳ್ಳಿ. ಮುಂದಿನ ಪ್ರಶ್ನೆಗಳಿಗೆ ನಾವು ಈಗ ಉತ್ತರವನ್ನು ನೋಡೋಣ. ಒಂದನೇ ಪ್ರಶ್ನೆ, ಮೃಗಾಲಯ ನೋಡಲು ಯಾರು ಯಾರು ಹೋದರು? ನೆನಪಿಸ್ಕೊಳ್ಳಿ ಸ್ನೇಹಿತರೆ. ಮೃಗಾಲಯ ನೋಡಲು ಸಂತೋಷ, ಶ್ರುತಿ ಅವರ ತಂದೆ ತಾಯಿಯೊಂದಿಗೆ ಹೋದರು. ಎರಡನೇ ಪ್ರಶ್ನೆ, ಅವರು ಯಾವ ತರಹದ ಗಿಳಿಗಳನ್ನು ಕಂಡರು? ಅವರು ಹಸಿರು, ಹಳದಿ ಹಾಗೂ ವಿದೇಶದ ನೀಲಿ ಬಣ್ಣದ ಗಿಳಿಗಳನ್ನು ಕಂಡರು. ಮೂರನೇ ಪ್ರಶ್ನೆ, ಅವರು ಮೃಗಾಲಯದಲ್ಲಿ ಯಾವ ಯಾವ ಮೃಗಗಳನ್ನು ಕಂಡರು? ಅವರು ಸಿಂಹ, ಹುಲಿ, ಕರಡಿ, ಒಂಟಿ ಮುಂತಾದ ಮೃಗಗಳನ್ನು ಕಂಡರು. ಶ್ರುತಿ, ಕೊನೆಯ ಪ್ರಶ್ನೆ, ಶ್ರುತಿ ಏಕೆ ಸಂತೋಷಿತಳಾದಳು? ಶ್ರುತಿ ಗುಂಡು ಗುಂಡಾಗಿರುವ ಕರಡಿ ಮರಿಯನ್ನು ನೋಡಿ ಸಂತೋಷಿತಳಾದಳು. ಸರಿಯಾಗಿ ಉತ್ತರಿಸಿದ್ರಿ ಮಕ್ಕಳೇ.
ಈ ಪಾಠದ ಪ್ರಸ್ತುತಿ ಮತ್ತು ಪರಿಕಲ್ಪನೆ ಶ್ರೀ ಪ್ರಭು ವೀರಣ್ಣ ಹಾಲಗುಂಡಿ. ಇವರು ನಲಿಕಲಿ ಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ತಾಲೂಕು ಶಿರಹಟ್ಟಿ, ಜಿಲ್ಲಾ ಗದಗ. ಇಲ್ಲಿ ಇವರು ಕಾರ್ಯನಿರ್ವಹಿಸುತ್ತಿದ್ದಾರೆ. ಪಠ್ಯಪುಸ್ತಕದಲ್ಲಿರುವ ಎಲ್ಲ ವರ್ಕ್ಶೀಟ್ಗಳನ್ನು ಭರ್ತಿ ಮಾಡಿ ನಿಮ್ಮ ಗುರುಗಳಿಗೆ ತೋರಿಸಿ ಜಾಣರಾಗಿ. ಇಲ್ಲಿವರೆಗೂ ಆನ್ಲೈನ್ ಕ್ಲಾಸ್ ವೀಕ್ಷಿಸಿದ ಸರ್ವರಿಗೂ ಧನ್ಯವಾದಗಳು. ಮತ್ತೆ ಸಿಗೋಣ ಫ್ರೆಂಡ್ಸ್, ಬಾಯ್.